ಒಬ್ಬ ತಾಯಿಯ ಮುದ್ದಿನ ಮಗನಿಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿತು. ಆತ ಬಹಳ ಸಂತೋಷದಿಂದ ಉಬ್ಬಿ ಹೋದ. ಅವನಿಗೆ ತಾನೇನೋ ಬಹಳ ಸಾಧನೆ ಮಾಡಿದ್ದೇನೆ ಎನ್ನುವಷ್ಟು ಸಿಕ್ಕಾಪಟ್ಟೆ ಅಹಂಕಾರ ತಲೆಗೇರಿತು. ಅವನ ಮಾತುಕತೆ, ನಡವಳಿಕೆಗಳೆಲ್ಲ ಬದಲಾದವು. ತನ್ನ ತಾಯಿಯನ್ನು ನೋಡಲೆಂದು ತನ್ನ ಹಳ್ಳಿಗೆ ಬಂದ. ಅಮ್ಮನ ಎದುರಲ್ಲಿ ತಾನು ಹಾಗೆ ಹೀಗೆ ಎಂದು ಜಂಬ ಕೊಚ್ಚಿಕೊಳ್ಳುತ್ತಾ ಮಿಕ್ಕವರೆಲ್ಲ ಏನೋ ಕೆಲಸಕ್ಕೆ ಬಾರದವರು ಎನ್ನುವ ರೀತಿಯಲ್ಲಿ ವರ್ತಿಸತೊಡಗಿದ. ಅದನ್ನು ಗಮನಿಸುತ್ತಿದ್ದ ಅವನ ತಾಯಿಗೆ ಇವನ ಅಹಂಕಾರ ಯಾಕೋ ಅತಿಯಾಗುತ್ತಿದೆ ಎನಿಸಿತು. ಇವನು ಮೊದಲಿನ ಹಾಗೆ ಇಲ್ಲವೆನಿಸತೊಡಗಿತು. ಮಾರನೇ ದಿನ ಮಗನನ್ನು ಕರೆದು, ನಾನು ಈ ದಿನ ನಿನಗೆ ಇಷ್ಟವಾದ ತಾಜಾ ಮೀನಿನ ಸಾರನ್ನು ಮಾಡಬೇಕೆಂದಿದ್ದೇನೆ. ನೀನು ನನ್ನ ಜೊತೆ ಕೆರೆಗೆ ಬಾ, ಇಬ್ಬರು ಸೇರಿ ಮೀನುಗಳನ್ನು ಹಿಡಿದು ತರೋಣ ಎಂದಳು. ನಾನೀಗ ಈ ಹಳ್ಳಿಯ ಕೆರೆಗೆ ಮೀನು ಹಿಡಿಯಲು ಹೋಗುವುದೇ? ನಾನೇನೋ ನನ್ನ ಕೆಲಸವೇನು ಎಂದೆನಿಸಿದರೂ ತಾಜಾ ಮೀನಿನ ಸಾರು ತಿನ್ನುವ ಆಸೆಯಿಂದ ಅಮ್ಮನ ಜೊತೆ ಮೀನು ಹಿಡಿಯಲು ಕೆರೆಗೆ ಹೊರಟ. ಕೆರೆಯ ದಡದಲ್ಲಿ ಕುಳಿತು ಗಾಳ ಹಾಕಿ ಮೀನು ಹಿಡಿಯತೊಡಗಿದ. ಅವನ ತಾಯಿ ಸಿಕ್ಕ ಚಿಕ್ಕ ಚಿಕ್ಕ ಮೀನುಗಳನ್ನೆಲ್ಲ ತೆಗೆದು ಮತ್ತೆ ಕೆರೆಗೆ ಎಸೆಯತೊಡಗಿದಳು. ಅದನ್ನು ನೋಡುತ್ತಿದ್ದ ಮಗನಿಗೆ ಆಶ್ಚರ್ಯವಾಯಿತು. ಏನಮ್ಮ, ನೀನು ಹಿಡಿದ ಮೀನುಗಳನ್ನೆಲ್ಲ ಕೆರೆಗೆ ವಾಪಸ್ ಎಸೆಯುತ್ತಿದ್ದರೆ ಹೇಗೆ ಎಂದ. ಅದಕ್ಕೆ ಅವಳು, ದೊಡ್ಡ ಮೀನು ಸಿಗಲಿ ಇರು ಮಗನೇ ಎಂದಳು. ಅದಕ್ಕೆ ಅವನು, ಚಿಕ್ಕ ಮೀನು ತಿನ್ನಲಿಕ್ಕೆ ರುಚಿ ಮತ್ತು ಅದು ನನಗೆ ಬಹಳ ಇಷ್ಟವೆಂದು ನಿನಗೂ ಗೊತ್ತಿದೆ. ಹಾಗಿದ್ದ ಮೇಲೂ ಅದನ್ನು ನೀನು ತಿರುಗಿ ಕೆರೆಗೆ ಎಸೆಯುವುದು ದಡ್ಡತನವಲ್ಲವೇ ಎಂದನು. ಅದಕ್ಕೆ ತಾಯಿ, ಮಗನೇ, ಇಷ್ಟು ದಿನ ನೀನು ಕೇವಲ ನನ್ನ ಮಗನೆಂದು ಗುರುತಿಸಿಕೊಳ್ಳುತ್ತಿದ್ದೆ. ಆಗ ಚಿಕ್ಕ ಚಿಕ್ಕ ಮೀನುಗಳನ್ನು ತಂದು ಬೇಯಿಸುತ್ತಿದ್ದೆ. ಅದನ್ನು ನೀನು ಇಷ್ಟಪಟ್ಟು ತಿನ್ನುತ್ತಿದ್ದೆ. ಆದರೆ ಈಗ ನೀನು ಹಾಗಲ್ಲ. ಈಗ ನಿನ್ನ ಯೋಗ್ಯತೆ, ಘನತೆ ದೊಡ್ಡದಾಗಿದೆ. ಈಗ ನೀನು ದೊಡ್ಡ ಹುದ್ದೆಯಲ್ಲಿರುವೆ. ನಿನ್ನ ಯೋಗ್ಯತೆಗೆ ತಕ್ಕಂತ ದೊಡ್ಡ ಮೀನು ಸಿಗುವವರೆಗೂ ನಾವು ಕಾಯಲೇಬೇಕಲ್ಲವೇ ಎನ್ನುತ್ತಾ ಮತ್ತೆ ಗಾಳ ಹಾಕಿದಳು. ಆಗ ಯುವಕನಿಗೆ ಆಕೆ ತನ್ನ ಅಹಂಕಾರವನ್ನುದ್ದೇಶಿಸಿಯೇ ಆಡಿದ ಮಾತುಗಳು ಇವು ಎಂದು ಅರ್ಥವಾಯಿತು. ಅಮ್ಮ, ಅದು ಹಾಗಲ್ಲ, ಎಲ್ಲರೂ ನನ್ನ ಕೆಲಸವನ್ನು ಬಹಳ ಒಳ್ಳೆಯ ಕೆಲಸವೆಂದು ಗೌರವಿಸುತ್ತಾರೆ ಎಂದಷ್ಟೇ ಹೇಳಿದ್ದು ನಾನು ಎಂದ. ಆಗ ಆ ತಾಯಿ, ಪ್ರಪಂಚದಲ್ಲಿ ನಿನಗಿಂತ ದೊಡ್ಡ ಕೆಲಸದಲ್ಲಿರುವವರು ಲಕ್ಷಾಂತರ ಜನರಿದ್ದಾರೆ. ನೀನಿನ್ನು ಈಗ ಕಣ್ಣು ಬಿಡುತ್ತಿರುವೆ. ನಡೆಯುವ ದಾರಿ ದೊಡ್ಡದಿದೆ. ಈಗಲೇ ಅಹಂಕಾರದಿಂದ ಮೆರೆದರೆ ಮುಂದಿನ ದಾರಿಯು ಮಂಕಾಗಿ ಅದು ನಿನಗೆ ಮಾರಕವಾಗುತ್ತದೆ ಎಂದಳು. ಅವನಿಗೆ ತನ್ನ ತಾಯಿಯ ಎದುರು ಇವೆಲ್ಲ ನಡೆಯುವುದಿಲ್ಲವೆಂದು ಗೊತ್ತಾಯಿತು. ಒಳ್ಳೆಯ ಕೆಲಸ ಸಿಕ್ಕ ಖುಷಿಯಲ್ಲಿ ಸ್ವಲ್ಪ ಹೀಗಾಡಿದೆ, ಇನ್ನು ಮುಂದೆ ಹೀಗೆ ನಡೆದುಕೊಳ್ಳುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದ. ಅಲ್ಲಿಂದ ಮುಂದೆ ಅವನು ತಾಯಿಯ ಮಾತನ್ನು ಯಾವತ್ತೂ ಮರೆಯಲಿಲ್ಲ. ಜೀವನದಲ್ಲಿ ಕಷ್ಟಪಟ್ಟು ಸಿಗುವ ಯಶಸ್ಸಿಗಿಂತ ಆ ಸಮಯದಲ್ಲಿ ನಾವು ಹೇಗೆ ನಡೆದುಕೊಳ್ಳುತ್ತೇವೆ ಎನ್ನುವುದು ಬಹಳ ಮುಖ್ಯವಾಗುತ್ತದೆ. ಯಶಸ್ಸು ಚಿಕ್ಕದಿರಲಿ ದೊಡ್ಡದಿರಲಿ, ನಾವು ನಮ್ರತೆಯಿಂದ ಬದುಕಿ ಗಳಿಸಿದ್ದನ್ನು ಜೀವನದುದ್ದಕ್ಕೂ ಉಳಿಸಿಕೊಳ್ಳಲು ಯೋಗ್ಯರಾಗಬೇಕು. ವಿದ್ಯಾ ವಿನಯನ ಭೂಷಣ ಎನ್ನುವ ಮಾತನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಬದುಕೋಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.